Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಮೂವತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ಇದು ಏಳು ಎಕರೆ ಇರುವಂಥ ಜಮೀನು ಮಾರಾಟಕ್ಕಿದೆ. ಸ್ನೇಹಿತರೆ, ಇದು ಕೆಂಪು ನೆಲ ನೋಡಿ, ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿಂದ ಏಕ ಅಲ್ಲಿ ಗಿಡಗಳವರೆಗೂ ಕಾಣಿಸ್ತಾ ಇರುವಂಥದ್ದು ಏಳು ಎಕರೆ. ಮತ್ತು ಇಲ್ಲಿಂದ ಆ ಗಿಡಗಳು ಕಾಣಿಸ್ತಿದಾವಲ್ಲ ಅಲ್ಲಿವರೆಗೂ ಇರುವಂಥದ್ದು ಈ ಜಮೀನು. ಸ್ನೇಹಿತರೆ, ಈ ಜಮೀನಿಗೆ ದಾರಿ ಕೂಡ ಇರುವಂಥದ್ದು, ಯಾವುದೇ ರೀತಿ ದಾರಿದ ಸಮಸ್ಯೆ ಇಲ್ಲ. ಇನ್ನು ವಿಶೇಷವಾಗಿ ಈ ಜಮೀನಿಗೆ ನೀರಿನದ್ದು ಯಾವುದೇ ರೀತಿ ಸಮಸ್ಯೆ ಇಲ್ಲ, ಯಾಕೆಂದರೆ ಇಲ್ಲಿ ನೀರಿನ ಫೋರ್ಸು ತುಂಬ ಚೆನ್ನಾಗಿದೆ. ಈಗ ನಿಮ್ಮಲ್ಲಿ ಈ ಮಾಲೀಕರು ಈ ರೀತಿ ಯಾಕೆ ಜಮೀನಿಟ್ಟಿದ್ದಾರೆ, ನೀರಿನ ಫೋರ್ಸ್ ಚೆನ್ನಾಗಿದ್ದರೂ ಕೂಡ ಯಾಕೆ ಈ ರೀತಿ ಇದೆ ಅಂತ ಹೇಳೋದಾದರೆ, ಇವರಿಗೆ ಈ ಓನರ್ಗೆ ಅಂದರೆ ಎರಡು ಮೂರು ತೋಟ ಇರುವಂಥದ್ದು, ಆದ್ದರಿಂದ ಈ ಜಮೀನನ್ನು ಯಾವುದೇ ರೀತಿ ಉಳುಮೆ ಮಾಡೋದಕ್ಕೆ ಹೋಗಿಲ್ಲ. ಇನ್ನು ನಿಮಗೆ ಕಾಣಿಸ್ತಾ ಇರ್ಬೋದು ಇದೇ ದಾರಿ. ಸ್ನೇಹಿತರೆ, ಇದು ಕಡಿಮೆ ಬೆಲೆಯಲ್ಲಿ ನಿಮಗೆ ಸಿಗುವಂಥ ಜಮೀನು. ನಿಮಗೆ ಈ ಜಮೀನಿನ ಬೆಲೆ ಬೇಕಂದರೆ, ತಿಳಿಬೇಕಂದ್ರೆ ನಿಮಗೆ ನಂಬರು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಸಂಪೂರ್ಣವಾದ ಮಾಹಿತಿ ಕೊಡ್ತೀನಿ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಯಾಕೆಂದರೆ ನಾವು ಪ್ರತಿದಿನ ಕೂಡ ಜಮೀನಿಗೆ ಸಂಬಂಧಪಟ್ಟ, ಸೈಟಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಯನ್ನು ನಾವು ಪ್ರತಿದಿನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ನೀವು ನೋಟಿಫಿಕೇಷನ್ ಆನ್ ಮಾಡ್ಕೊಂಡ್ರೆ ಆಗ ನಿಮಗೆ ನೇರವಾಗಿ ನೋಟಿಫಿಕೇಷನ್ ಬರುತ್ತೆ, ಆವಾಗ ವೀಡಿಯೋನ ವಾಚ್ ಮಾಡ್ಬೋದು. ಇನ್ನು ಈ ವಿ ನಿಮಗೆ ನಿಮ್ಮ ಸಂಬಂಧಿಕರಾಗಲಿ ಸ್ನೇಹಿತರಾಗಲಿ ಜಮೀನಿನ ಹುಡುಕಾಟದಲ್ಲಿದ್ದಂಥವರಿಗೆ ಅಂಥವರಿಗೆ ಈ ವಿಡಿಯೋ ಶೇರ್ ಮಾಡ್ಬೋದು, ಆಗ ತುಂಬ ಪ್ರಯೋಜನ ಕೂಡ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಿನಲ್ಲಿ ನಿಮ್ಮ ಮುಂದೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.